ಅಬ್ಬಬ್ಬಬ್ಬಬ್ಬ ಮುದ್ಕವಕ್ಕ ಏನು ಬಿಡವ, ಭಾರಿ ತಯಾರಾಗಿದೆ. ಏನು ಮನೆಯವ್ರೆಲ್ಲರೂ ಸೇರಿ ಹೊಂಟೀರಿ? ಏನು ಮಗ್ ಹೆಣ್ಣು ನೋಡಕ್ಕೆ ಹೊಂಟೀರೇನು? ನಿನಗೆ ಹೆಂಗೆ ಗೊತ್ತಾತಲೆ ನಾವು ಹೆಣ್ಣು ನೋಡಕ್ಕೆ ಹೊಂಟೇವೆ ಅಂತಂದು? ಹೋಗಯ್ಯವ್ವ, ನಮಗೇನು ಗೊತ್ತಾಗಂದಿ, ನಾನು ಸುಮ್ಮನೆ ಅನ್ನಂಗಂದೆ. ಹೇಳೋ ಮನಸ್ಸಿದ್ರೆ ಹೇಳು, ಇಲ್ಲ ಅಂದ್ರೆ ಬಿಡವ. ನಾವೇನು ನಿನಗೇನು ಜೋರು ಮಾಡಾಕತ್ತಿಲ್ಲ, ಜಬರಸ್ತರ ಮಾಡಾಕತ್ತಿಲ್ಲ, ಹೇಳೇ ತೀರು ಅಂತಂದು ನಿನ್ನಿಷ್ಟ. ಹ್ಞೂ ಲೇ ಪುಸಿ, ತೀರ ಮಗನ ಕರ್ಕೊಂಡು ಹೊಂಟಾರ ಜೊತೆಗೆ ಕನ್ಯಾ ನೋಡಕ್ಕಲ್ದ ಇನ್ನು ಎದಕ್ಕೆ ಹೋಗ್ಕದ್ದಾರ ಹಿಂಗೆ? ಹಾಂ, ಅಂದಂಗೆ ಯಾವ ಊರದ್ದು ಹುಡುಗಿ ಹೆಂಗೈತಿ? ಮಂತ್ಯಂದಾಗೆಲ್ಲ ಬೇಷಾರದಲ್ಲ, ಕೊಡಂಗ್ ಪಡಂಗ್ ಅದಾರಿಲ್ಲ? ಮತ್ತು ಏಳು ಜಿಂಕ್ ಹಂಕ್ನಂತದು ಮಂತ್ಯನ ತರ್ಬಡವ ಇವ. ಎಂಜಲ್ ಕೈಲಿ ಕಾಗಿ ಹೊಡಿಲಾರ್ದಂತ ಹೆಣ್ಣು ತಂದೆ ಅಂದ್ರೆ ನಾಳೆ ನಿಮ್ಮ ಮುಪ್ಪಿನ ಕಾಲಕ್ಕೆ ನಿನಗೆ ಕೂಳ್ ಹಾಕ್ದಂಗೆ ಮಾಡ್ತೈತೆ ಅದು ಹೆಣ್ಣು. ಎಲ್ಲಕ್ಕೂ ಜಿಬಿಡ್ತಾನ, ಎಲ್ಲಕ್ಕೂ ಜಿಬಿಡ್ತಾನ ಮಾಡ್ಕೊಂತ ನಿಲ್ತೈತಿ. ಅದು ಕೊಟ್ಟು ದರಾಳ್ತನ ಇದ್ದಂತರ ಮನ್ಯಾಗಿಂದ ತಂಬ, ತಂದೆ ತಾಯಿ ಎಲ್ಲರ ಜೊತೆ ಹೊಂದ್ಕೊಂಡ್ ಹೋಗೋ ಅಂಥದ್ದು ಹೆಣ್ಣು ತಂಬ. ಸುಮ್ಮನಿರಲೇ ಪುಷಿ, ಎದಕ್ಕೆ ಬೇಕು ಅಂದ ಅನಿಸ್ಕೊಂಡು ಚೆನ್ನಿಗೆಡೆ ಅನ್ನಂಗೆ ಈಗ ಏನಾರ ಅನಿಸ್ಕೊಂಡೆ ಅಂದ್ರೆ ನೋಡಕ್ಕೆ ಕೊಟ್ಟಾಗ ಬಾಯಿ ಮುಚ್ಕೊಂಡಿರ್ಬಾರ್ದ ಏನೋ ಅಂತ ಎಲ್ಲರ ಮುಂದೆ ಹಂಗೆ ಅನ್ನೋದೇನು? ಥೂ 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 ಥೂ, ನಮ್ಮ ಮನೆಯವ್ರಿಗೆ ಎಷ್ಟು ಸಲ ಹೇಳಿದ್ ನಾನು ಆ ಮನೆ ಕನ್ಯೆ ಬೇಡ ಬೇಡ ಅಂತಂದು. ನೋಡು, ಊರನ್ನವ್ರ ಬಾಯಾಗ ಅಡ್ಕೆ ವಸ್ತು ಆಗ್ಬಿಟ್ಟು ನಾನು. ನನ್ನ ಹೆಂಗೆ ಬೇಕಂಗೆ ಬಾಯಿ ಬಂದಂಗೆ ಆಡ್ಕೊಂತಾರೆ ಇವರು. ಏನೂ ಇಲ್ಲ ಮನೆ ಹೆಣ್ಣು ತಂದಾಳ ಅಂತಂದು ಬಿಡೋದಿಲ್ಲ ನಾನು. ಇಷ್ಟಕ್ಕೆ ಬಿಡ್ತೇನೆ ಅಂತ ಮಾಡಿ ಅಲ್ಲಿ ಹೋದ್ಮೇಲೆ ಮಾತಾಡ್ತೇನೆ ಅದನ್ನೆಲ್ಲ.
ಗಡ ಬಾರ್ಲೇ ಮುದುಕಿ, ಎಷ್ಟೊತ್ತದ ಒಂದು ಬಗ್ಸಿ ನೀರು ತಗೊಂಡು ಒಟ್ಟು ಬಾಯಿ ಹಾಕ್ಯಂಡ್ ಬರೋದು? 3 ದಿವಸ ನಿಲ್ತಿ ನೋಡು, ಮಾತು ಸಿಕ್ಕರು ಮಾರು ಹೊಲ ಸಿಕ್ಕಾಗ ನಿನಗಂತೂ.
ಹಾಂ ಬಂದ್ರಿ, ಬರ್ತಂತ ತಗೊಳ್ರವ, ನನ್ನ ಗಂಡ ಕರೆಯಕತ್ತಾನ, ಆಮೇಲೆ ಸಿಗ್ತಾನಂತ ನಾನು. <laughs> ನೋಡ್ದೇನ್ಲೇ ಹೇಮಿ, ಎಷ್ಟರ ಮಟ್ಟಿಗೆ ಆಕಿಗೆ ಅಸಹ್ಯ ಆತು. ಹಾಂ, ಇದ್ದಂತರ ಮನೆ ಕನ್ಯೆ ಆಗಿದ್ರೆ ನಿಂತ್ಕೊಂಡು ಎಷ್ಟು ಬಿಲ್ಡಪ್ ಕೊಡ್ತದ್ಲಂತ ಮಾಡಿದ್ದೆ. ಅಯ್ಯೋ ನಮ್ಮ ಬೀಗ್ರು ಹಂಗದಾರ, ನಮ್ಮ ಬೀಗ್ರು ಹಿಂಗದಾರ, ಅಷ್ಟು ಕೊಡಂಗದಾರ, ಇಷ್ಟು ಮಾಡ್ಕೊಳಂಗದಾರ ಅಂತಂದು ಅಯ್ಯಯ್ಯ ಕೇಳಿ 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 ಕಡೆ ಕಿವ್ಯಾಗ ರಕ್ತ ಬರ್ತದ ನಮಗೆ. ಹ್ಞೂ ಅದ ಮತ್ತೆ. ಸರಿ ತಗೊಳವ ಹೊಕ್ಕನಿ, ನಾ ಬಂದು ಎಟೋತಾತ್ ಒಂದು ಕೊಡಪ ನೀರು ಗಿಟ ತನಕ ಹೋಗಿದ್ದೇನಂದು ಬಾಯಿ ಬಂದಂಗೆ ಬೈತೈತೆ ನಮ್ದೊಂದು ಮೂಳ.
ಭಾಗ್ಯವ್ವ, ನಾನು ಕ್ಷಮಿಸ್ಬಿಡವ್ವ, ನನ್ನಿಂದ ದೊಡ್ಡ ತಪ್ಪಾಗಿ ಹೊಕ್ಕತ್ ನೋಡು. ಅದೇನೋ ನಿಮ್ಮ ಅತ್ತಿಗೆಮ್ಮ ತಲೆ ಓಡಿಸಿ ಒಂದು ಶಾಣೆತನ ಕೆಲಸ ಮಾಡಿದ್ಲ, ಹಂಗಾಗಿ ನಿನ್ನ ಮಗಳು ಬಾಳೆವು ಚಲೋ ಆಗಾಕತ್ತ ಈಗ.
ಯಾಕಣ್ಣ ಏನಾತಂತದ?
ರೀ ಇರ್ಲಿ ಬಿಡ್ರಿ, ಅದ್ರಾಗ ಏನೈತಿ? ಅಯ್ಯ ನಿಮ್ಮ.
ಇಲ್ಲಲ್ಲಿ ನನ್ನಿಂದ ತಪ್ಪು ಹಾಕತ್ತದು. ಜೇರ್ಕತ್ ನೀವು ಮುಂದುವರ್ಲಿಲ್ಲದ್ರ ನನ್ನ ಮಾತು ಕೇಳ್ಕೊಂಡ್ ಸುಮ್ಮನೆ ನಿಂತಿದ್ದೆ ಅಂದ್ರೆ ದೊಡ್ಡ ಹಾಳು ಬಾವಿಗೆ ತಳ್ದಂಗೆ ಆಕತ್ ನೋಡು. ರಾತ್ರಿ ನೋಡಿದ ಬಾವಿಗೆ ಹಗಲು ದೂಕ್ದಂಗೆ ಆಕತ್ತು. ಇದ್ದದ್ದನ್ನು ಒಪ್ಕೋಬೇಕು, ಸಣ್ಣರಾದ್ರೇನು ದೊಡ್ಡರಾದ್ರೇನೋ ಹೇಳಿ ಒಪ್ಕೊಂಬಿಟ್ರೆ ಒಂದು ಸ್ವಲ್ಪ ಚಿಂತೆ ಕಮ್ಮಿ ಆಕತ್ತಿಲ್ಲ, ಮನಸ್ಸಿನಾಗ ಕೊರ್ಯಾಕ ಹತ್ಬಿಡ್ತೈತೆ ಅದು.
ಆತ್ ಹೇಳಪ್ಪ, ಯಾರು ಬೇಡ ಅಂತಾರ ನಿನಗ?
ಅದೇನಂದ್ರೆ ನಾನು ನೋಡಿದ್ನಲ್ವ ವರನ, ಆ ವರ ವರ ಎಲ್ಲ ಬೇಷದನ, ಅವರು ಚಲೋ ಅದಾರ, ಅದೆಲ್ಲ ಸರಿ ಬಿಡು. ಆದ್ರೆ ಅವ್ನಿಗೆ ಈಗಾಲ ಒಂದು ಮದುವೆ ಆಗೈತಂತ, ಹೆಂಡ್ತಿ ಬಿಟ್ಟು ಹೋಗ್ಯಾಳಂತ. ಅದಕ್ಕೆ ಅವ್ರಿಗೆ ಯಾರಿಗೆ ಗೊತ್ತಿಲ್ದಂಗೆ ತಾಬಿಡು ತುಬಿಡು ಮದುವೆ ಮಾಡ್ಕೊಂಡು ಮತ್ತು ಸೊಸೆ ಮನೆ ತುಂಬಿಸ್ಕೊಂಡಾರ ಇದ್ರು ಅವರು. ಮತ್ತು ಈಗ ಇವನು ಹೋದ್ನಲ್ಲ ಪ್ರಶಾಂತ್, ಹೋಗಿ ಎಲ್ಲ ಪತ್ತೆ ಹಚ್ಕೊಂಡು ಅದು ಯಾಕೆ ಹಿಂಗೆ ಇದು ಯಾಕೆ ಹಂಗೆ ಎಲ್ಲ ಕೇಳ್ಕೊಂಡು ನೋಡ್ಕೊಂಡು ಬಂದ್ನಲ್ಲ, ಹಂಗಾಗಿ ಗೊತ್ತಾತ್ನ ಸಮಾಚಾರ. ಇಲ್ಲಾಂದ್ರೆ ಹಳ್ಳಕ್ಕೆ ಬಿದ್ದುಬಿಡ್ತಿದ್ದೀವವ್ವ ನಾವು.
ಹೌದಾ ಅಣ್ಣ, ಎಂಥ ಮೋಸಕ್ಕಿದ್ವಲ್ಲ ಅಣ್ಣ ನಾವು. ಹಾಂ ಯಪ್ಪ, ನೋಡ್ತೀಯ, ನಂಬಿಕೆ ಅನ್ನೋದ ಇಲ್ಲ ನನ್ನ ಮನುಷ್ಯಾಗ. ತೀರಾ ಅಷ್ಟು ಗೆಳೆಯ ಅಂತಿದಿ, ಗೊತ್ತನೇವ ಅಂತಿದಿ, ಹಂಗೆ ಹೆಂಗೆ ಮೋಸ ಮಾಡಕ್ಕೆ ಮನಸ್ಸಾಗಿರ್ತೈತೆ ಅವನಿಗೆ.
ಹೂನಾ ಭಾಗ್ಯ, ಹಂಗೆಲ್ಲ ಆಗ್ಬಾರ್ದು ಅಂದ ನಿಮ್ಮ ಅತ್ತಿಗೆಮ್ಮ ನಾನು ಲಲಿತಕ್ಕ ಮೂವಾರು ಪ್ರಶಾಂತನ ಅಂಗಡಿ ತನಕ ಹೋಗಿ ಹಿಂಗಿಂಗಪ್ಪ ಹಿಂಗಿಲ್ಲ ಅಂತಂದು ಅಡ್ರೆಸ್ ಕೊಟ್ಟತಗ ಎಲ್ಲ ಹಿಂಗೆ ಅಡ್ಡಾಡಿ ಕೇಳ್ಕೆಂಬ ಅಂತಂದು ಹೇಳಿ ಕಳ್ಸಿದ್ವಿ. ಬೇಷಾತು. ಇಲ್ಲಾಂದ್ರ ತಾಯಿ ಮಗಳು ಕಲ್ಲು ಕಟ್ಕೊಂಡ್ ಬಾವಿಗೆ ಹಾರ್ದಂಗೆ ಆಕತ್ ನಿಮ್ಮ ಬಾಳೆ.
ಅದಕ್ಕೆ ಇವ ನಿನ್ನೆ ನಮ್ಮವ್ವ ಅನ್ನಕತ್ತಿದ್ದ ಮನೆ ಬಂದದ್ನಲ್ಲ, ಈ ಸಲ ನೀವು ಹಳ್ಳಕ್ಕೆ ಬೀಳ್ತಿರ್ತಾಳ ತಾಯಿ ಮಗಳು ಅಂತಂದು ಅಂದ. ನಾನು ಇದು ಇದ್ರ ಕುಟಾಗೇನ ಏನೇನಾರ ಮಾತಾಡ್ತಿರ್ತೈತಿ, ಲುಚ್ಚ ಇದ್ದಂಗೆ ಐತಿ ಇದು ಅಂದ್ ನಾನು ಸುಮ್ಮನಾಗಿದ್ದೆ. ಆದ್ರೆ ಇವತ್ತು ಪಕ್ಕ ಆತು ನೋಡಿ ನನಗೆ.
ಆತದಲ್ವಾ, ಪಕ್ಕ ಆತದಲ್ಲ, ಖುಷಿ ಆತದಲ್ಲ ನಿನಗ? ನಡಿ ಬಡ ಬಡ ತಯಾರು ಮಾಡ್ಕೊಂಡು ಕರ್ಕೊಂಬ ನಿನ್ನ ಮಗಳನ್ನ, ಅವರು ಬರೋ ಹೊತ್ತಾತ.
ಮೀನಾಕ್ಷಿ ಬಿಡವಲ್ಲ, ಅದಕ್ಕೆ ಮಗನ್ ತಯಾರು ಮಾಡತ್ತಾಳ, ನೀವು ಹೋಗತ್ತಿ ನಾ ಎಲ್ಲ ಮಾಡ್ತೇನೆ, ನೀವು ಹೋಗತ್ತಿ ನಾ ಎಲ್ಲ ಮಾಡ್ತೇನೆ ಅಂದ್ಲ. ಅದಕ್ಕೆ ನಾ ಸುಮ್ಮ ಬನ್ನಿವ ಹೊರಗೆ.
ಸರಿ ತಗೊಳ್ಳೇ ಸುಮ್ಮನೆ, ಬರ್ತೇವಂತ ನಾವು. ಹ್ಞೂನಲೇ, ನಾನು ಬರ್ತೇನೆ ತಗ. ಏ ನಿತ್ಗರ್ರಿ ಅವ್ವ, ಕುತ್ಗರ್ರಿ ಒಂದು ಗಳಿಗೆತ್ತೆ ಚಾಪ ಕುಡಿದು ಹೋಗುವಂತ್ರಿ, ಅವ್ರನ್ನ ನೋಡ್ಕೊಂಡು ಮಾತಾಡ್ಸ್ಕೊಂಡು. ಅಲ್ಲಲ್ಲಿ ದೂರಿಂದ ಎಲ್ಲಿಂದನ ಬಂದಿರ್ತಾರ ಅಂದ್ರೆ ಹೆಂಗಪ್ಪ ಎಂತಪ್ಪ, ನೀವು ಏಸ್ ಮಂದಿ ಅಕ್ಕಂಗಿರು, ಏಸ್ ಮಂದಿ ಅಂತಮ್ಗಳು, ಏಟ್ ಹೊಲ ಏಟ್ ಮನಿ ಅಂತ ಒಟ್ಟಿಗೆ ಏನಾರ ಕೇಳ್ಯಾರ ಕೇಳ್ಯಾವು. ಇದ್ದೂರ್ ಹುಡುಗ ನೋಡಿದ್ದ ಐತಿ, ದಿನ ಬೆಳಕು ಕರೆದ್ರ ಅವ್ರು ನಮ್ಮನ್ನ ನೋಡ್ತಾರೆ, ನಾವು ಅವ್ರು ನೋಡ್ತೇವಿ. ಅದ್ರಾಗ ಏನೈತಿ ನಾವು ನಿಂತ್ಕೊಳ್ಳೋಂಥದ್ದು? ನೀವು ಮಾತಾಡಿ ಮುಗಿಸ್ಕೇರಿ, ಮತ್ತೆ ನಮ್ಮನ್ನ ಏನು ಮಾಡ್ತೀರಿ ನಡುವ?
ಏ ಇಲ್ರಿ ಲಲಿತಕ್ಕರ, ನೀವು ಇರಾಕ ಬೇಕು. ಶಾರಕ್ಕರ ನೀವು ಇರ್ರಿ. ಇವ್ರಿಗೆ ಹೇಳೇನೆ ನಾಗಣ್ಣಗೆ ಬರಾಕ. ಮತ್ತು ಶಾರಕ್ಕರ ಮನೆಯವ್ರಂತೂ ಒಂದಿನ ರಜೆ ಹಾಕಂಗಿಲ್ಲ ಅವರು. ಅವರು ಎಲ್ಲಿ ಬರಂಗಿಲ್ಲ ಏನಿಲ್ಲ. ಯಾವಾಗಾರ ಒಂದಿನ ಫಂಕ್ಷನಿಗೆ ಬಂದ್ರೆ ಮುಗಿದು ಹೋತು. ನೀವಂತೂ ಹೋಗಂಗಿಲ್ಲ ನೋಡ್ರಿ, ಇರ್ರಿ.
ವಾ, ನಮ್ಮನ್ನೆಲ್ಲ ಏನು ಮಾಡ್ತಿದ್ದೀರಿ? ನಾಳೆ ಮದುವೆ ಮುಂಜೆ ಆದ್ರೆ ಅವ್ ಸೇರಾಕ ಬೇಕು, ಮಾತಾಡಕ ಬೇಕು, ಅವ್ರು ನೋಡಕ್ ಬರ್ತತ್ತವ. ಏನ ಇದು ಮಾಡ್ತೀರೇನ ನೀವು? ಸರಿ ತಗ, ಮತ್ತೆ ಮಾತಾಡ್ಸಿದ್ರ ಆತ್, ಇಲ್ಲಿ ತನಕ ಬಂದಿರ್ತಾರ, ಮತ್ತು ನಮಗೂ ಪಾಡಾಗಂಗಿಲ್ಲ.
ಬರ್ರಿ ಒಳ ಬರ್ರಿ, ಕಾಲು ತುಕ್ಕರ್ ಇಲ್ಲೇ ಅದಾವ ನೋಡ್ರಿ ನೀರು. ಏ ಇರ್ಲಿ ಬಿಡ್ರಿ, ನಡಿತೈತಿ. ಏನು ನಾಲ್ಕು ಹೆಜ್ಜೆ ದಾಟಿದ್ರೆ ನಮ್ಮ ಮನೆ, ನಾಲ್ಕು ಹೆಜ್ಜೆ ದಾಟಿದ್ರೆ ನಿಮ್ಮ ಮನೆ ಏನಪ್ಪ. ಹಾಂ, ಆದ್ರ ಪದ್ಧತಿ ಬಿಡೋಕ್ಕಾಗಲ್ಲಲ್ರಿ. ತಗೊಳ್ರಿ ನೀರು, ತಗೋರಿ ಅಕ್ಕಾರ, ನೀವು ತಗೋರಿ, ತಗೊಳ್ತಮ್ಮ. ಪರ್ಮ್ಯಾ, ಒಂದೆರಡು ಟವಲ್ ಕೊಡ್ಬಾರ್ಲೇ ಇಲ್ಲಿ. ನಗಣ, ಈ ಕಡೆ ಡ್ರಮ್ಮಿನ ಮೇಲೆ ಅದ ನೋಡ.
ಬರ್ರಿ ಅಣ್ಣಾರ ಬರ್ರಿ, ಬಾ ತಮ್ಮ ಪ್ರಶಾಂತ್, ಬಾ ಒಳ ಬಾ.
ನಮಸ್ಕಾರ ರೀ, ಆರಾಮದ್ರಿ ಅಣ್ಣಾರ? ಆರಾಮದ್ರಿ ಅಕ್ಕಾರ ನೀವು?
ಹ್ಞೂ ರೀ, ಆರಾಮದ ನೋಡ್ರಿ. ದೇವ್ರು ನಮಗೇನು ಕಮ್ಮಿ ಮಾಡಿಲ್ಲ, ಹಂಗಾಗಿ ಸುಖವಾಗಿ ಅದಾವಿ. ನೀವು ಆರಾಮದಿರಲ್ರಿ?
ಮುದುಕಿ, ಎಷ್ಟು ಬೇಕು ಅಷ್ಟ ಮಾತಾಡಂತ ನೀನು ಮನ್ಯಾಗ ಹೇಳಿ ಕರ್ಕೊಂಬಂದಿಲ್ಲ, ಮತ್ತು ಓವರಾಗೆ ಮಾತಾಡ್ತೀಯನ? ಆಕೆ ಹಂಗೆ ಅಳ್ರಿ ನಮ್ಮ ಆಕಿ, ಎಲ್ಲಾರು ನೋಡ್ಬಿಟ್ಲಲ್ಲ ಖುಷಿಗೆ ಏನು ಮಾತಾಡ್ತೇನೆ ಅಂತಂದ ಗೊತ್ತಾಗಂಗಿಲ್ಲ ಆಕಿಗೆ. ಇರ್ಲಿ ಬಿಡ್ರಿ, ಏನಾತು.
ಸುಮಿ, ಭಾಗ್ಯ, ಹೋಗ್ರವ, ಚಾ ನಾಷ್ಟ ತಂದು ಕೊಡು ಹೋಗ್ರಿ ಬೀಗ್ರಿಗೆ.
ಏ ಇರ್ಲಿ ತಡ್ರಿ ಅಕ್ಕರ, ಚಾ ನಾಷ್ಟ ಏನು ಯಾವಾಗಾರ ಮಾಡಕ್ಕೆ ಬರ್ತೈತಿ. ಒಂದು ಸ್ವಲ್ಪ ಹುಡುಗಿ ಕರೆದ್ಬಿಟ್ರೆ ಒಟ್ಟು ನೋಡ್ಬಿಡ್ತಿದ್ವಿ ರೀ, ಕನ್ಯೆ ನೋಡೋ ಶಾಸ್ತ್ರ ಮುಗಿದ್ಬಿಡ್ತತ್ತು. ತೋರಿಸ್ಬಿಡ್ರಿ. ಚಾ ನಾಷ್ಟ ಏನು ನಡಿತೈತಿ, ನಾವು ಈಗ ಮನ್ಯಾಗಾರ ಎಲ್ಲ ಮುಗಿಸ್ಕೊಂಡ ಬಂದೇವಿ. ಲಾಸ್ಟಿಗೆ ಬೇಕಾದ್ರೆ ಹೋಗೋ ಮುಂದೆ ಒಂದು ಸ್ವಲ್ಪ ಚಾ ಅಷ್ಟು ಮಾಡುವಂತ್ರಂತ.
ಹುಡುಗಿ ನೋಡೋದು ಒತ್ತಾಟಕ್ಕಿರಲಿ, ಮತ್ತು ಕೊಡ ತಗೊಳೋದು ಮಾತಾಡ್ಬಿಡ್ರಿ. ಹುಡುಗಿ ನೋಡಿದ್ರು ನೋಡ್ಲಾರ್ದಂಗದ್ರೂ ಒಪ್ಪಿಗೆ ಐತೆ ನಮಗೆ. ಮತ್ತು ಕೊಡೋದು ತಗೊಳ್ಳೋದು ಎಷ್ಟು ಏನು ಅಂತ ಮಾತಾಡಿದ್ರೆ ಚಲೋ ಆಕತ್ತು. ನಮ್ಮ ಮಗ ಒಪ್ಪಿಗೆ ಮೇಲೆ ನಾವು ನೋಡಿ ಒಪ್ಪಿಗೆ ಅಂಥದ್ದು ಏನಿಲ್ಲ ರೀ, ಅವನಿಷ್ಟನ ನಮ್ಮ ಇಷ್ಟ.
ಏನು ನಾಗಣ್ಣ ಅಕ್ಕರ್ ಹಿಂಗೆ ಅಂತಾರಲ್ಲ, ಏನಾರು ನೀನ ಮಾತಾಡೋಪ್ಪ. ಹ್ಞೂ ಸರಿ ತಡಿ, ನಾ ಮಾತಾಡ್ತೇನೆ ನೋಡೋಣ ಏನಂತಾರ. ಹೌದು ಬಿಡ್ರಿ ಅಕ್ಕರ, ನೀವು ಅನ್ನೋದು ಖರೇನ. ಪಾಪ ಮುಂದೆ ಬಾಳೆ ಬದುಕ್ಬೇಕಾದಾರ ಅವರು, ಹಾಗಾಗಿ ಅವ್ರ ಇಷ್ಟ ಹೆಂಗೆ ಇರ್ತೈತೆ ಹಂಗೆ ಮಾಡೋದು ಚಲೋ ಒಂದು ಲೆಕ್ಕಕ್ಕೆ. ಆದ್ರೆ ಇದೋ ಒಂದು ಸ್ವಲ್ಪ ವಜ್ಜೆ ಆತು ನೋಡ್ರಿ, ಕೊಡ್ ತಗೊಳ್ಳೋದು ಅಂದ್ರೆ ಏನು ಕೊಡೋದು ಏನು ತಗೊಳ್ಳೋದು, ಅವ್ರೇನು ಇದ್ದಂತಾರಲ್ಲ ಏನಲ್ಲ. ಏನ ಭಾಳ ಅಂದ್ರೆ ಯಾವ್ದಾರ ಗುಡ್ಯಾಗ ಎರಡು ಅಕ್ಕಿ ಕಾಳು ಹಾಕಿ ಕೊಡ್ತಾರೆ ನೋಡ್ರಿ, ಅದು ಬಿಟ್ರೆ ಅವ್ರ ಕಡೆದ್ದ ಏನೂ ಆಗಂಗಿಲ್ಲ ರೀ ಕೊಡೋದು. ನಿಮ್ಮ ಅನುಕೂಲ ಹೆಂಗೈತೆ ಹಂಗೆ ಮಾಡಿರಿ ಮತ್ತೆ.
ಅಲ್ರಿ ಅಣ್ಣಾರ, ಹಂಗಂದ್ರೆ ಹೆಂಗೆ ಆಕತಿ ಹೇಳು? ತೀರಾ ಹಳೆಯಾಗ ಒಂದು ಉಂಗುರ, ಒಂದು ಚೈನ್ ಸರ, ಒಂದು ಜೊತೆ ಎರಡು ಜೊತೆ ಬಟ್ಟೆ, ಮತ್ತು ಮಗಳಿಗೊಂದು 3-4 ತೊಲಿದು ತಾಳಿ ಸರ ಇಷ್ಟರ ಮಾಡಿಸಿ ಹಾಕ್ಬೇಕ್ರಿ. ಇದು ಈಗೇನ್ರಿ ಎಲ್ಲರೂ ಹಾಕ್ತಾರೆ, ಎಂಥ ಬಡವ್ರು ಅದಾರ ಅಂದ್ರೆ ನಮ್ಮ ಮಕ್ಳಿಗಿಂತ ಹೆಚ್ಚಿರ್ತತೇನ್ರಿ? ಅಷ್ಟು ಮಾಡ್ಬೇಕ್ರಿ. ಮತ್ತು ಅಷ್ಟು ಇಲ್ಲ ಅಂದ್ರೆ ತೀರಾ ನಾವು ನಮ್ಮ ಕಳ್ಬಳ್ಳಿಯವ್ರಿಗೆ ಏನಂತ ಹೇಳಿ ಕೇಳೋಕ್ಕಾಕತ್ರಿ? ಬೀಗ್ರು ಏನು ಕೊಟ್ಟಾರ ಅಂದ್ರೆ ಏನಿಲ್ಲ ಅಂತಂದು ಹೇಳೋಕ್ಕಾಕತ್ತೇನ್ರಿ? ನೋಡ್ರಿ ಮತ್ತು ಒಂದೇ ಸಲ್ಕನ ಹರ್ಕಂದ್ರೆ ಪಾಪ ಹುಡುಗ ಹುಡುಗಿ ಇಷ್ಟಪಟ್ಬಿಟ್ಟವು ಅದಕ್ಕೆ.
ಅಲ್ಲ ಅಲ್ಲ ಅಲ್ತಕ್ಕ, ಹುಡುಗ ಹುಡುಗಿ ಇಷ್ಟಪಟ್ಟಾರ ಅಂತ ಹೇಳಿ ಇವ್ರಿಗೆ ಕೊಟ್ಟು ಮದುವೆ ಮಾಡಕತ್ತಾರ ಅಂತಂದ್ರೆ ಈಕಿ ನಾಲ್ಕು ನಾಲ್ಕು ತೊಲಿದು ತಾಳಿ ಸರ ಮಾಡ್ಸಾಕಂದ್ರ ಆಕತ್ತೇನು ಅವ್ರ ಕೈಲಿ? ಏ ತೀರ ಕೇಳಕ್ಕೆ ಹೋಯ್ತು ಮುದ್ಕವಕ್ಕಂತ. ಕೇಳಿದ್ರೆ ಕೇಳ್ತಾ ಬಿಡ್ಲೆ ಸರಕ್ಕ, ಆಗ್ಬೇಕಲ್ಲ ಕೊಡೋದು. ಏನೋ ಹುಡುಗ ಹುಡುಗಿ ಇಷ್ಟಪಟ್ಟಾರ ಅಂತೇಳಿ ಇಷ್ಟು ಗಡ ಮದುವೆ ಮಾಡಕ್ ತಯಾರಾಗೈತಿ. ಇಲ್ಲ ಅಂದ್ರೇನೋ ಮದುವೆ ಮಾಡ ಹೂಡ ಇದ್ದಿಲ್ಲ ಪಾಪ ಸುಮ್ಮಿದು. ಏನೋ ಹೋಗ್ಲಿ ಬಿಡಬಾರ್ದು, ನಾದ್ನಿದ್ ಒಂದು ಮಗಳು, ಏನ್ ನನ್ನ ಮಗಳು ಇನ್ನೊಂದಿದ್ರೆ ನಾ ಮಾಡ್ತಿದ್ದಿಲ್ಲ ಏನಂದು ಆಕೆನೋ ಒಂದು ಕ್ರಿಯೆಗೆ ಬಿದ್ದು ಮಾಡಕ್ ನಿಂತಾಳ. ಮತ್ತೆ ಈಗ ಅಡ್ಡದಿಡ್ಡಿ ಶೆಟ್ದಾಡಿಲ್ಲ ಅಂದ್ರೆ ಅನ್ಬೋಸ್ತಾಳ ನಾಳೆ. ನಾವ್ರ ಏನು ಮಾಡೋದೈತಿ, ಹೊಕ್ಕರತ್ಲಾಗ ಯಾರ ಹುಡುಗ ಹುಡುಗಿ ಕುಡಿ ಸೇರ್ಕೊಂಡು ಎಲ್ತ್ಲಾಗರ ಹೋದ್ರ ಅಂದ್ರೆ ಅವಾಗ ಕುಂದಿರ್ತಾಳ. ರೀ ಸ್ವಲ್ಪ ಒಳ ಬರ್ರಿ ಇಲ್ಲಿ.
ಹಾಂ ಬಂದು ನಡಿ.
ಏನ್ರಿ ಈಗ ಅವ್ರು ನೋಡಿದ್ರೆ ಅಷ್ಟೆಲ್ಲ ಬಂಗಾರ ಕೇಳಕತ್ತಾರ, ಹೆಂಗೆ ಮಾಡೋದು? ನಾವು ನಮ್ಮ ಮಗಳಿಗೆ ಇಷ್ಟೆಲ್ಲ ಕೊಟ್ಟಲ್ಲ, ಎಲ್ಲ ಪಾಪ ಬೀಗ್ರು ಹಾಕಿ ಕೈಲಿ ಹಾಕಿ ಮಾಡ್ಕೊಂಡು ಹೋಗ್ಯಾರ. ಈಗ ಹೆಂಗೆ ಮಾಡೋದ್ರಿ ಈಗ? ಈ ಪೆಟ್ಟಿಯ ಪಾಪ ಹುಡುಗ ಹುಡುಗಿನ ದೂರ ಮಾಡಿದ್ವಿ ಅನ್ನಂಗೆ ಆಕೈತೆ ನಮ್ಮಷ್ಟೇ ನಾವ. ಕೊಡೋದು ನೋಡಿದ್ರೆ ಕೈಲಿ ಆಗಂಗಿಲ್ಲ ಏನೇನು. ಏನು ಮಾಡೋದ್ರಿ ಈಗ? ನನಗಂತೂ ಅನುಸಂಕಟ ಆಗ್ಬಿಟ್ಟತಿ.
ಏನು ಮಾಡೋಕ್ಕಾಗಂಗಿಲ್ಲ, ನಮ್ಮ ಕೈಲಿ ಆಕತ್ತೇನು ಅಷ್ಟಕ್ಕೊಂಡು ಹ್ಞೂ ಅಂದ್ವಿ ಅಂದ್ರೆ ನಾಳೆ ಎಲ್ಲ ತಲೆ ಮೇಲೆ ಬಿತ್ತಂದ್ರೆ ಏನು ಮಾಡ್ತಿದ್ದಿ? ಅಷ್ಟಕ್ಕೂ ನಮ್ದ್ರ ಏನು ಹಂಗೆ ಒಟ್ಟಿಗೆಂದಿಲ್ಲ, ಏನಾರ ಒಂದು ಇದ್ದದ್ದು ಮಾರಿ ಮದುವೆ ಮಾಡಿ ಕಳಿಸ್ತೇವೆ ಬಿಡಪ್ಪ ಅನ್ನಕ್ಕೆ. ಇದ್ದದ್ದು ಇಟ್ಟು ಹೊಲನ ಬೀಗ್ರ ಕೈಯ ಕೊಟ್ಟು ಇಟ್ಟು ರೊಕ್ಕ ಇಸ್ಕೊಂಬಂದು ಅದನ್ನು ಅವಕ್ಕೆ ಅವ್ರು ಹೋಗ ಕೊಟ್ಟವಿ, ಭಾಗ್ಯಾಗನ ಕೊಟ್ಟವಿ. ಈಗ ಮತ್ತೆ ಮಗಳಿಗಿನ ಮಾಡಂದ್ರೆ ಎಲ್ಲ ಕತೆ ಆಗಂಗಿಲ್ಲ, ಸುಮ್ಮನೆ ಇದ್ಬಿಡು ನೀನು. ಬೇಕಾದ್ರೆ ಮನಸ್ಸಿದ್ರೆ ಮಾಡ್ಕೊಂತಾರ, ಇಲ್ಲ ಅಂದ್ರೆ ಬೇರೆ ಎಲ್ಲಾರು ನೋಡ್ಕೊಂತಾರ. ಏನು ಭೂಮಿ ಮೇಲೆ ಅವರು ಒಂದ ಗಂಡಲ್ಲ, ಅವ್ರಿಗೆ ಹೆಣ್ಣುಂಟು ನಮಗೆ ಗಂಡುಂಟು. ನಾಗಣ್ಣರ ಒಂಚೂರು ಬಚ್ಲಕ್ಕೆ ಹೋಗ್ಬೇಕತ್ರೆ ನಾನು, ಎಲ್ಲೈತೆ ತೋರ್ಸಿದ್ರೆ ಚಲೋ ಆಕತ್ರ. ಏ ಅದಕ್ಕೇನಂತ ನಡ್ರಿ, ಇಲ್ಲೇ ಎಡಕ್ಕೈತೆ ನಡ್ರಿ ಹೊರಗೆ.
ನಿಮ್ಮಪ್ಪಗಂತ ಹೋದಲ್ಲಿ ಬಂದಲ್ಲೇನ ಭಾರಿ ಅವಸರ ಆಕತಿ. ಏನು ಅರ್ಜೆಂಟ್ ಇತ್ತು, ಹೆಂಗೆ ಈಗ ಮನೆಗೆ ಹೋಗಿ ಹೋಗ್ತಿದ್ವಿ.
ನೀನೊಂದು ನೋಡ್ಬೇವ, ಅವೇನು ಹೇಳಿ ಕೇಳಿ ಬರ್ತವೇನ? ಏನು ಹಾಕ್ಬಿಡು ಹೋದ್ರ, ಏನು ಗೊತ್ತಿಲ್ದಾರ ನಾನು ಹಂಗೆ ಮಾಡ್ತಿಲ್ಲ ನೀನಂತ. ಹಾಂ ಇಲ್ಲೇ ರೀ, ಹೋಗ್ಬರ್ರಿ ನೀವು, ನಾನು ನಿಂದಿರ್ತೇನೆ ಇಲ್ಲಿ. ನಾಗಪ್ಪಣ್ಣಾರ, ನನಗೆ ಬತ್ತಲಿಗೆ ಗಿತ್ತಲಿಗೆ ಏನು ಬಂದಿಲ್ಲ, ನಾನು ನಿಮ್ಮ ಜೊತೆ ಮಾತಾಡ್ಬೇಕತ್ತ. ಈಗ ಮಾತಾಡೋದೈತೆ ಅಂತಂದು ಕರೆದೆ ಅಂದ್ರೆ ನನ್ನ ಹೆಂಡ್ತಿ ಏನೈತಿ ಏನಿಲ್ಲ ಅಂತಂದು ಇದು ಮಾಡ್ತಾಳೆ, ಅದಕ್ಕೆ ಹಂಗಂದು ಕರ್ಕೊಂಬಂದೆ. ಆಕಿ ಏನು ಕೇಳ್ತಾಳಲ್ಲ ಎಲ್ಲದಕ್ಕೂ ಹ್ಞೂ ಅನ್ರಿ ನೀವು. ಅವ್ರಿಗೆ ಪರಮೇಶಪ್ಪ ಕೊಡೋದಾಗ್ಲಿಲ್ಲದ್ರನ್ನ ನಾನು ಕೊಡ್ತೇನೆ ಅಂತಂದೇಳಿ ನೀವು ಒಪ್ಕಿರ್ರಿ. ಅವು ಏನೇನು ಮಾತಾಡ್ರವು ಸಾಮಾನುಗಳೆಲ್ಲ ತಂದು ಅಕ್ಕಿ ಕಾಳಿನ ಹಿಂದಿನ ದಿವ್ಸ ನಿಮ್ಮ ಕೈಯಾಗ ಕೊಡ್ತೇನೆ ನಾನು. ಅವ್ನು ನೀವು ಒಪ್ಪಿಸ್ಬಿಡ್ರಿ ಆಕೆ ಮುಂದೆ, ಅಷ್ಟೆ ಹ್ಞೂ ಅಂದ್ಬಿಡ್ರಿ. ಇಲ್ಲ ಅಂದ್ರೆ ಆಕಿ ಮದುವೆ ಆಗಿ ಕೊಡೋದಿಲ್ಲ. ನನ್ನ ಹೆಂಡ್ತಿ ಎಷ್ಟು ಮಂಡ್ಯದಾಳ ಅಂತ ನನಗೆ ಗೊತ್ತೈತ್ರಿ. ಆಕೆ ಹೇಳಿದ್ದ ಆಗ್ಬೇಕು, ಒಟ್ಟು ಹೆಂಗಾರ ಮಾಡಿ ಸಂಬಂಧ ಹರಿಬೇಕು ಅನ್ನೋದು ಆಕಿ ತಲೆಯಾಗೈತಿ. ಅದಕ್ಕೆ ಇದನ್ನು ಹಂಗೆ ಆಗಬಾರ್ದು. ನನಗೆ ನನ್ನ ಮಗ ಮುಖ್ಯ. ಈ ನಾವು ಇಷ್ಟೆಲ್ಲ ದುಡ್ದು ಆಸ್ತಿ ಮಾಡಿರೋದ್ರ ಯಾರ ಸಲುವಾಗಿ ರೀ? ಮಗ ಮುಂದೆ ಬರೋ ಸೊಸಿ ಮೊಮ್ಮಕ್ಕಳು ಎಲ್ಲರೂ ಸಾಕು ಸುಖವಾಗಿರಲಿ ಅಂತೇಳಿ ಮಾಡಕ್ಕೆ ಮಾಡೇವಿ. ಅದನ್ನು ಈಗ ಕೊಟ್ಟು ಕಣ್ಪ್ರೀತಿ ನೋಡ್ಬಿಡೋಣ, ಮತ್ತಿನ್ನು ಮುಂದೆ ಹುಡುಕ್ಯಂತ ಹೋಗೋದೇನು, ಹೌದಲ್ರಿ? ಹಂಗಂತ ನಿಮ್ಗೆ ಹೇಳಾಕತ್ತೀನಿ. ಒಂದು ಸ್ವಲ್ಪ ದಯಮಾಡಿ ಇದು ಒಂದು ಮಾತಿಗೆ ಒಪ್ಕೊಂಬಿಡ್ರಿ.